ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದೊಳಗೆ ಕಂಕಣ ಬಲ ಕೂಡಿ ಬರಲು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ನನಗೆ ಒಬ್ಬರು ಕಮೆಂಟ್ ಮಾಡಿ ತಿಳಿಸಿದ್ರಿ, ಕಂಕಣ ಬಲ ಕೂಡಿ ಬರಬೇಕು, ನಮಗೆ ಮದುವೆ ಆಗಬೇಕು, ಆದಷ್ಟು ಬೇಗ ಮದುವೆ ಆಗಲಿ ಅಂತ ಯಾವುದಾದ್ರೂ ಒಂದು ಪೂಜೆ ಇದ್ದರೆ ಹೇಳಿ ಅಥವಾ ಯಾವುದಾದ್ರೂ ಒಂದು ಮಂತ್ರ ಇದ್ದರೆ ಹೇಳಿ ಅಂತ ನನಗೆ ಮೆಸೇಜ್ ಮಾಡಿದ್ರಿ. ಅಂಥವರಿಗೋಸ್ಕರ ಈ ಒಂದು ವಿಡಿಯೋ. ಯಾಕಂದರೆ ತುಂಬ ಜನಕ್ಕೆ ಏನಾಗುತ್ತೆ ಅಂದರೆ ಕಂಕಣ ಬಲ ಕೂಡಿ ಬರ್ತಾನೆ ಇರೋದಿಲ್ಲ, ತುಂಬ ಲೇಟ್ ಆಗ್ತಾ ಇರುತ್ತೆ ಮದುವೆ ಅನ್ನೋದು. ಯಾವುದೇ ವಿಘ್ನ ಇಲ್ಲದೆ ನಿಮ್ಮ ಮದುವೆ ಆಗಬೇಕು ಅಂದರೆ ಕೆಲವೊಬ್ಬರಿಗೆ ಮದುವೆ ತನಕ ಹೋಗಿರುತ್ತೆ, ಅಂದರೆ ಮದುವೆ ಇನ್ನೇನು ಎರಡು ಮೂರು ದಿನ ಇರುತ್ತೆ, ಅಷ್ಟರೊಳಗೆ ಆ ಮದುವೆಯೇ ಕ್ಯಾನ್ಸಲ್ ಆಗುತ್ತೆ. ಆನಂತರ ಕೆಲವು ಸರಿ ಹಣ್ಣು ಇಡೋ ಶಾಸ್ತ್ರ, ಹೆಣ್ಣು ನೋಡೋ ಶಾಸ್ತ್ರ ಎಲ್ಲ ಮುಗಿದಿರುತ್ತೆ, ಇನ್ನೇನು ಮದುವೆ ಇದೆ ಅನ್ನೋಷ್ಟ್ರೊಳಗೂ ಕೂಡ ಈ ಒಂದು ಮದುವೆ ಅನ್ನೋದು ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಕಂಕಣ ಬಲ ಕೂಡಿ ಬರಬೇಕು ಮತ್ತು ನಮಗೆ ಯಾವುದೇ ವಿಘ್ನ ಇಲ್ಲದೆ ನಮ್ಮ ಮದುವೆ ಚೆನ್ನಾಗಿ ಆಗಬೇಕು ಅಂತ ಅಂದ್ಕೊಂಡ್ರೆ ಈ ಒಂದು ನಾ ಹೇಳುವಂಥ ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಹೇಳ್ತಾ ಬರೋದ್ರಿಂದ, ನಾನು ಹೇಳುವಂಥ ಕೆಲವು ಪೂಜೆಗಳನ್ನು ನೀವು ಮಾಡ್ತಾ ಬರೋದ್ರಿಂದ ಖಂಡಿತ ಯಾವುದೇ ವಿಘ್ನ ಇಲ್ಲದೆ ನಿಮಗೆ ಆದಷ್ಟು ಬೇಗ ಮದುವೆ ಆಗುತ್ತೆ. ಯಾವುದೇ ತೊಂದರೆ ಇಲ್ಲದೆ ನೀವು ಆದಷ್ಟು ಬೇಗ ಮದುವೆಯನ್ನು ಆಗಬಹುದು. ಕೆಲವರ ವಿವಾಹ ಯಾವ ರೀತಿ ಆಗುತ್ತೆ ಅಂದರೆ ಅವರು ಕನಸಿನಲ್ಲೂ ಕೂಡ ಅಂದ್ಕೊಂಡಿರೋದಿಲ್ಲ ಇಷ್ಟು ಬೇಗ ನನ್ನ ಮದುವೆ ಆಗುತ್ತೆ ಅಂತ. ಅಂಥವರು ಆರಾಮಾಗಿ ಯಾವುದೇ ವಿಘ್ನ ಇಲ್ಲದೆ ಕೂಡ ಆ ಒಂದು ಮದುವೆ ಆಗುತ್ತೆ. ಕೆಲವರಿಗೆ ಏನಾಗುತ್ತೆ, ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ, ಕೆಲವೊಂದು ದೋಷಗಳಿಂದ ಲೇಟ್ ಆಗ್ತಾ ಇರುತ್ತೆ, ಒಂದೊಂದು ವಿಘ್ನಗಳ ಮುಖಾಂತರ ಮದುವೆ ಅನ್ನೋದು ದೂರ ಆಗ್ತಾ ಇರುತ್ತೆ, ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ನಿಮ್ಮ ಜಾತಕದಲ್ಲಿರುವಂತಹ ಗ್ರಹಗಳ ನಕ್ಷತ್ರಗಳ ಕಾರಣ ಆಗಿರುತ್ತೆ. ನಮ್ಮ ಜಾತಕಗಳ ಪ್ರಕಾರ ನೋಡೋದಾದರೆ ಗ್ರಹಗಳು ಮತ್ತು ನಕ್ಷತ್ರಗಳು ಸರಿಯಾದ ಸ್ಥಿತಿಯಲ್ಲಿದ್ದರೆ ಮಾತ್ರ ನಮಗೆ ಯಾವುದೇ ಅಡಚಣೆಗಳಿಲ್ಲದೆ ನಮ್ಮ ಮದುವೆ ನಿರ್ವಿಘ್ನವಾಗಿ ನೆರವೇರುತ್ತೆ. ಕೆಲವೊಂದು ಸಾರಿ ನಮ್ಮ ಗ್ರಹಗಳಲ್ಲಾಗಿರ್ಬೋದು, ನಕ್ಷತ್ರಗಳಲ್ಲಾಗಿರ್ಬೋದು ಯಾವುದಾದ್ರೂ ಸ್ವಲ್ಪ ಸಮಸ್ಯೆ ಇದ್ದರೆ ಮದುವೆ ಅನ್ನೋದು ಸ್ವಲ್ಪ ವಿಳಂಬ ಆಗ್ತಾ ಇರುತ್ತೆ. ಹೆಣ್ಣಿನ ಜಾತಕ ಮತ್ತು ಗಂಡಿನ ಜಾತಕ ಎರಡೂ ಸರಿ ಸರಿಯಾಗಿದ್ದರೆ, ಅಂದರೆ ಅವರಿಬ್ಬರದು ಜಾತಕ ಹೊಂದಾಣಿಕೆ ಆಗ್ತಾ ಇದ್ದರೆ ಅಂಥದ್ರಲ್ಲೂ ಕೂಡ ಯಾವುದೇ ವಿಘ್ನ ಇಲ್ಲದೆ ನಿಮ್ಮ ಮದುವೆ ಕೂಡ ಆಗ್ತಾ ಇರುತ್ತೆ. ಕೆಲವು ಬಾರಿ ಏನಾಗುತ್ತೆ, ನಮ್ಮ ಜಾತಕದಲ್ಲಿ ನವಗ್ರಹ ದೋಷ ಅಥವಾ ಶನಿ ದೋಷ ಇದ್ದರೂ ಕೂಡ ಮದುವೆಗೆ ವಿಘ್ನಗಳು ಎದುರಾಗ್ತಾ ಇರುತ್ತೆ. ಇದಕ್ಕೆ ಪರಿಹಾರ ಏನಂದರೆ ಕೆಲವೊಂದಿಷ್ಟು ನಾನು ಪರಿಹಾರಗಳನ್ನು ಹೇಳ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಒಂದು ಪರಿಹಾರವನ್ನು ನೀವು ಮಾಡೋದ್ರಿಂದ ಖಂಡಿತ ನಿಮಗೆ ಯಾವುದೇ ವಿಘ್ನ ಇಲ್ಲದೆ ನಿಮ್ಮ ಮದುವೆ ಆದಷ್ಟು ಬೇಗ ಆಗುತ್ತೆ. ನಾನಿವಾಗ ಕೆಲವು ಪರಿಹಾರಗಳನ್ನು ಹೇಳ್ತೀನಿ, ಅದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಒಂದು ಪರಿಹಾರವನ್ನು ನೀವು ಮಾಡ್ಕೋಬೋದು. ಈಗ ನಾನು ಮೊದಲನೇದಾಗಿ ಹೇಳೋದಾದರೆ ಮೊದಲನೇದು ಹೇಳ್ತಾ ಇದ್ದೀನಿ, ರಾಮಚರಿತ ಮಾನಸ ಅಂತ ಒಂದು ಗ್ರಂಥ ಸಿಗುತ್ತೆ. ಆ ರಾಮಚರಿತ ಮಾನಸದ ಒಂದು ಶಿವ ಪಾರ್ವತಿ ವಿವಾಹದ ಪದ್ಯಗಳನ್ನು ನೀವು ಪ್ರತಿನಿತ್ಯ ಓದಬೇಕಾಗತ್ತೆ. ನಿಮಗೆ ಆ ಗ್ರಂಥ ಸಿಕ್ಕರೆ ನೀವು ಆ ಮಂತ್ರವನ್ನು ಹೇಳ್ಬೋದು. ನಿಮಗೆ ಗ್ರ ಗ್ರಂಥ ಸಿಗಲಿಲ್ಲ ಅಂದರೆ ಪರವಾಗಿಲ್ಲ, ನಾನು ಬೇರೆ ಯಾ ಬೇರೆ ಹೇಳ್ತಾ ಹೇಳ್ತೀನಿ, ಅದನ್ನು ಕೂಡ ನೀವು ಮಾಡ್ಬೋದು. ಆನಂತರ ನಾನು ಇದನ್ನು ಮೇ ಎರಡನೇದು ಹೇಳ್ತಾ ಇದ್ದೀನಿ ಇವಾಗ. ಇದು ರಾಮಚರಿತ ಮಾನಸದ್ದು ಮೊದಲನೇದಾದರೆ, ಇನ್ನು ಎರಡನೇದು ಪರಿಹಾರ ಅಂದರೆ ಶೀಘ್ರ ವಿವಾಹಕ್ಕಾಗಿ ನಿತ್ಯ ನೀವು ಪೂಜೆ ಮಾಡಬೇಕಾದ್ರೆ ನೀವು ಓಂ ನಮೋ ನಾರಾಯಣ ಅಂತ ಈ ಒಂದು ಚಿಕ್ಕ ಮಂತ್ರವನ್ನು ನೀವು ಹೇಳಿ ಲಕ್ಷ್ಮೀನಾರಾಯಣ ಫೋಟೋಕ್ಕೆ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀನಾರಾಯಣ ಫೋಟೋನ ತಂದು ಇಟ್ಟು ಪ್ರತಿನಿತ್ಯ ನೀವು ಓಂ ನಮೋ ನಾರಾಯಣ ಅಂತ ಹೇಳ್ತಾ ಲಕ್ಷ್ಮೀನಾರಾಯಣ ಪೂಜೆ ಮಾಡೋದ್ರಿಂದ ಕೂಡ ನಿಮಗೆ ಆದಷ್ಟು ಬೇಗ ಕಂಕಣ ಬಲ ಕೂಡಿ ಬಂದು ನಿಮ್ಮ ಮದುವೆ ಯಾವುದೇ ವಿಘ್ನ ಇಲ್ಲದೆ ನೆರವೇರುತ್ತೆ. ಇನ್ನು ಮೂರನೇ ವ್ರತ ಹೇಳೋದಾದರೆ ಇದನ್ನು ಶ್ರವಣ ವ್ರತ ಅಂತ ಕರೀತಾರೆ. ಹದಿನಾರು ಸೋಮವಾರ ಸೋಮವಾರ ಇದನ್ನು ಹದಿನಾರು ಸೋಮವಾರ ಮಾಡುವಂಥ ವ್ರತ ಇದು. ಇದನ್ನು ಕೂಡ ಹದಿನಾರು ಸೋಮವಾರ ಶ್ರವಣ ವ್ರತ ಮಾಡಿ ಇದನ್ನು ಹುಡುಗಿಯರು ಮಾಡಬೇಕು. ಮದುವೆ ಆಗಬೇಕು ಅನ್ನೋ ಹುಡುಗಿಯರು ಹದಿನಾರು ಸೋಮವಾರ ಉಪವಾಸನ ಮಾಡಿ ಈ ಒಂದು ವ್ರತನ ಮಾಡಬೇಕಾಗುತ್ತೆ. ಹದಿನಾರು ಸೋಮವಾರ ಶ್ರದ್ಧಾ ಭಕ್ತಿಯಿಂದ ಶಿವ ಪಾರ್ವತಿಯರ ಪೂಜೆಯನ್ನು ಮಾಡಿ ಹದಿನಾರು ಸೋಮವಾರ ಮುಗಿದ ಮೇಲೆ ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಸುದ್ದಿ ಬಂದೇ ಬರುತ್ತೆ. ನಿಮ್ಮ ಮದುವೆ ಫಿಕ್ಸ್ ಆಗಿ ನಿಮ್ಮ ಯಾವುದೇ ತೊಂದರೆ ಇಲ್ಲದೆ ಮದುವೆ ಕೂಡ ಆಗುತ್ತೆ. ಇಷ್ಟೆಲ್ಲ ಮಾಡಿದರೂ ಕೂಡ ನಿಮ್ಮ ಮದುವೆ ಆಗ್ತಾ ಇಲ್ಲ ಅಂತಂದರೆ ಕೊನೆಯದಾಗಿ ಇರುವಂಥ ಒಂದು ನಾನು ಹೇಳ್ತಾ ಇರುವಂಥ ಪೂಜೆ ಅಂದರೆ ಅದೇ ಕಾತ್ಯಾಯಿನಿ ಮಂತ್ರ. ಈ ಕಾತ್ಯಾಯಿನಿ ದೇವಿಯ ಒಂದು ಫೋಟೋವನ್ನು ನೀವು ತರಬೇಕಾಗುತ್ತೆ. ನೀವು ಕಾತ್ಯಾಯಿನಿ ದೇವಿಯ ಫೋಟೋವನ್ನು ತಂದು ಪ್ರತಿನಿತ್ಯ ಪೂಜೆಯನ್ನು ಮಾಡಿ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಕಾತ್ಯಾಯಿನಿ Devi mantra. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ತ್ಯಾಗೇಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇಕೃಂ ಋತೆ ನಮಃ. ಇನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ತೀನಿ ನೋಡಿ. ಕಾತ್ಯಾಯಿನಿ Devi mantra ಇದು. ಇದನ್ನು ಒಂದು ಬುಕ್ಕಿನಲ್ಲಿ ಬರೆದಿಟ್ಟುಕೊಂಡು ಪ್ರತಿನಿತ್ಯ ಹೇಳ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಎಂಥದ್ದೇ ದೋಷ ಇದ್ದರೂ ನಿವಾರಣೆಯಾಗಿ ಖಂಡಿತ ನಿಮಗೆ ಆದಷ್ಟು ಬೇಗ ಕಂಕಣ ಬಲ ಕೂಡಿ ಬರುತ್ತೆ. ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿ ತ್ಯಾಗೇಶ್ವರಿ ನಂದ ಗೋಪಸುತಂ ದೇವಿ ಪತಿಂ ಮೇಕೃ ಋತೆ ನಮಃ. ಈ ಒಂದು ಮಂತ್ರವನ್ನು ನೀವು ಬುಕ್ನಲ್ಲಿ ಯಾವುದಾದ್ರೂ ಬುಕ್ಕಿನಲ್ಲಿ ಬರೆದಿಟ್ಕೊಂಡು ದಿನಕ್ಕೆ ಐದು ಬಾರಿ ಆದರೂ ನೀವು ಈ ಒಂದು ಮಂತ್ರವನ್ನು ಹೇಳಿ ಆದಷ್ಟು ಬೇಗ ನಿಮಗೆ ಕಂಕಣ ಬಲ ಕೂಡಿ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು.